ಇಪ್ಪತ್ತೊಂದು ದಿನದಲ್ಲಿ ಐದರಿಂದ ಹತ್ತು ಕೆಜಿ ತೂಕವನ್ನು ಕಡಿಮೆ ಮಾಡ್ತಕ್ಕಂಥ ಒಂದು ಸ್ಪೆಷಲ್ ಮೆಥಡ್ ಅನ್ನು ಹೇಳ್ಕೊಡ್ತೇನೆ. ಸೊಪ್ಪು, ತರಕಾರಿ, ಹಣ್ಣುಗಳು, ಕ್ಯಾನ್ಸರ್ ಕಾರಕ ಜೀವಕೋಶಗಳಿದ್ರೂ ಕೂಡ ಅವು ನಿವಾರಣೆ ಆಗ್ತವೆ ಹಾಗೂ ಶರೀರ ಕ್ಯಾನ್ಸರ್ ಬರದಂತೆ ಪ್ರಿವೆನ್ಷನ್ ಪಡ್ಕೊಳ್ತದೆ. Heart blockage, brain haemorrhage, kidney stone, ಪಿತ್ತಕೋಶದಲ್ಲಿ ಕಲ್ಲು, ಫ್ಯಾಟಿ ಲಿವರ್ ಇಂತಹ ಸಮಸ್ಯೆಗಳು ಪ್ರಾರಂಭಿಕ ಹಂತದಿದ್ರೆ ಅವೆಲ್ಲ ನಿವಾರಣೆ ಆಗ್ತವೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು vaidya shree channabasavanna, Sri Ganga Yoga ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ ಹತ್ತಿರ ಮುರುಕಟ್ಟಿ. ಆತ್ಮೀಯರೇ, ಇವತ್ತಿನ ದಿನ ಇಪ್ಪತ್ತೊಂದು ದಿನದಲ್ಲಿ ಐದರಿಂದ ಹತ್ತು ಕೆಜಿ ತೂಕವನ್ನು ಕಡಿಮೆ ಮಾಡ್ತಕ್ಕಂಥ ಒಂದು ಸ್ಪೆಷಲ್ ಮೆಥಡ್ ಅನ್ನು ಹೇಳ್ಕೊಡ್ತೇನೆ. ಅಮೃತ ಅನ್ನ ಸೇವನೆ. ಅಮೃತ ಅನ್ನ ಸೇವನೆ ಅಂತ ಹೇಳಿದ್ರೆ ಏನು? ಇಪ್ಪತ್ತೊಂದ್ ದಿನ ನೀವು ಸೊಪ್ಪು, ತರಕಾರಿ, ಹಣ್ಣುಗಳು, ಮೊಳಕೆ ಕಾಳುಗಳು, ಕಬ್ಬಿನ ರಸ, ಎಳೆನೀರು ಈ ಆರು ಪದಾರ್ಥಗಳನ್ನ ಸೇವನೆ ಮಾಡ್ಬೇಕು. ಮತ್ತೊಮ್ಮೆ ತಿಳಿಸ್ತಾ ಇದೀನಿ, ಸೊಪ್ಪು, ತರಕಾರಿ, ಹಣ್ಣುಗಳು, ಮೊಳಕೆ ಕಾಳುಗಳು, ಎಳೆನೀರು, ಕಬ್ಬಿನ ರಸ, ಈ ಆರು ಪದಾರ್ಥ ಈ ಆರು ಪದಾರ್ಥಗಳನ್ನು ಸೇವನೆ ಮಾಡೋದು. ಬೆಳಗ್ಗೆಯಿಂದ ಸಂಜೆವರೆಗೆ ಇವನ್ನೇ ಸೇವನೆ ಮಾಡೋದು. ಇಪ್ಪತ್ತೊಂದು ದಿವಸ ನಿರಂತರವಾಗಿ ಹೀಗೆ ಸೇವನೆ ಮಾಡಿ. ರಾತ್ರಿ ಆರು ಗಂಟೆ ಮೇಲೆ ಎಳ್ನೀರು ಸೂಕ್ತ ಅಲ್ಲ. ಬೆಳಗ್ಗೆ ಆರು ಗಂಟೆಯಿಂದ ಸಾಯಂಕಾಲ ಆರು ಗಂಟೆವರೆಗೂ ಎಳ್ನೀರು ಕುಡಿಬಹುದು. ಮೊಳಕೆ ಕಾಳುಗಳನ್ನ ಬೆಳಗ್ಗೆ ಮತ್ತು ರಾತ್ರಿ ಸೇವನೆ ಮಾಡೋದಕ್ಕಿಂತ ಮಧ್ಯಾಹ್ನ ಮೊಳಕೆ ಕಾಳುಗಳನ್ನ ಸೇವನೆ ಮಾಡಬಹುದು. ಒಂದು ದಿನಕ್ಕೆ ಯಾವ್ದಾದ್ರು ಒಂದು ಹಣ್ಣು, ಯಾವ್ದಾದ್ರು ಒಂದು ತರಕಾರಿ, ಯಾವ್ದಾದ್ರು ಒಂದು ಸೊಪ್ಪು, ಯಾವ್ದಾದ್ರು ಒಂದು ಕಾಳನ್ನ ಮೊಳಕೆ ಬರಿಸಿ ತಿನ್ಬೋದು. ಎರಡು ಮೂರು ಕಾಳುಗಳನ್ನ ಮಿಕ್ಸ್ ಮಾಡಿ ತಿನ್ನೋದು, ಎರಡು ಮೂರು ತರಕಾರಿ ಮಿಕ್ಸ್ ಮಾಡಿ ತಿನ್ನೋದು, ಎರಡು ಮೂರು ರೀತಿಯ ಹಣ್ಣುಗಳನ್ನ ಮಿಕ್ಸ್ ಮಾಡಿ ತಿನ್ನೋದು ಅಷ್ಟೊಂದು ಸೂಕ್ತ ಅಲ್ಲ. ಪೂರ್ಣವಾಗಿ ಒಂದೊಂದೇ ತಿಂದಾಗ ಅದರ ಪ್ರಯೋಜನ ನಮ್ಗೆ ಸಿಗ್ತದೆ. ಇವತ್ತು ಸೌತೆಕಾಯಿ ತಿಂದ್ರೆ ಬೆಳಗಿನ ಸಾಯಂಕಾಲದವರೆಗೆ ಸೌತೆಕಾಯಿನೇ, ಹೆಸರು ಕಾಳು ತಿಂದ್ರೆ ಹೆಸರು ಕಾಳೆ, ಸೊಪ್ಪಲ್ಲಿ ಪಾಲಕ್ ಸೊಪ್ಪು ತಿಂದ್ರೆ ಪಾಲಕ್ ಸೊಪ್ಪು, ಅಥವಾ ಮೆಂತ್ಯ ಸೊಪ್ಪು ತಿಂದ್ರೆ ಮೆಂತ್ಯ ಸೊಪ್ಪು. ಯಾವ ತರಕಾರಿಗಳನ್ನ, ಯಾವ ಸೊಪ್ಪುಗಳನ್ನ ಹಸಿ ಹಸಿದಾಗಿ ತಿನ್ಲಿಕ್ಕಾಗುತ್ತೆ ಆ ಸೊಪ್ಪುಗಳನ್ನ ನೀವು ತಿನ್ಬೋದು. ಉದಾಹರಣೆಗೆ ಮೆಂತ್ಯ ಸೊಪ್ಪು ತಿನ್ಬೋದು, ಪಾಲಕ್ ಸೊಪ್ಪು ತಿನ್ಬೋದು, ಆಮೇಲೆ ಮೂಲಂಗಿ ಸೊಪ್ಪು ತಿನ್ಬೋದು. ಈ ರೀತಿ ಸೊಪ್ಪುಗಳನ್ನ ತಾವು ಹಸಿ ಹಸಿದಾಗಿ ತಿನ್ಬೋದು. ಆಮೇಲೆ ತರಕಾರಿಗಳಲ್ಲಿ ಕ್ಯಾರೆಟು, ಬೀಟ್ರೂಟು, ಸೌತೆಕಾಯಿ, ಆಮೇಲೆ ಬೂದು ಕುಂಬಳಕಾಯಿನೂ ಕೂಡ ತಿನ್ಬೋದು. ಅದನ್ನ ಚೆನ್ನಾಗಿ ಆ ಏನ್ ಮಾಡ್ ತುರಿದು ತಿನ್ಬೇಕು. ಆಮೇಲೆ ಸೋರೆಕಾಯಿನೂ ತಿನ್ಬೋದು, ಆಮೇಲೆ ಎಲೆಕೋಸು ತಿನ್ಬೋದು, ಆಮೇಲೆ ಗಡ್ಡೆ ಕೋಸು ತಿನ್ಬೋದು. ಹೀಗೆ ಈ ತರಕಾರಿಗಳನ್ನ ತಿನ್ಬೋದು. ಹೀಗೆ ಹಸಿ ತರಕಾರಿ ಯಾವ್ದು ತಿನ್ಲಿಕ್ಕಾಗುತ್ತೆ, ಇನ್ನೂ ಹಲವಾರು ತರಕಾರಿಗಳಿದೆ, ಅವನ್ನೆಲ್ಲ ತಿನ್ನೋದು. ಸೊಪ್ಪುಗಳನ್ನ ಮತ್ತು ಹಣ್ಣುಗಳಂತೂ ಎಲ್ಲ ತಿನ್ಬಹುದು ಆರಾಮಾಗಿ. ಮೊಳಕೆ ಕಾಳುಗಳು ಯಾವ್ದಾದ್ರು ಒಂದು. ಅದ್ರ ಜೊತೆಗೆ ಅವಾಗವಾಗ ಏನ್ ಮಾಡ್ಬೇಕಂದ್ರೆ ಎಳ್ನೀರ್ ಕುಡಿತಾ ಇರೋದು. ನಿಮ್ಮ ಹತ್ರ ಏನಾದ್ರು ಸರಿಯಾಗಿ ಎಳ್ನೀರ್ ತಗೊಳ್ಳೋಷ್ಟು ಆರ್ಥಿಕವಾಗಿ ಶಕ್ತಿ ಇದ್ರೆ ನೀವು ನೀರ್ ಬಿಟ್ಟು ಬರೀ ಎಳ್ನೀರನ್ನೇ ಕುಡಿಬಹುದು. ಯಾವಾಗ ದಾಹ ಆಗುತ್ತೆ ಅವಾಗ ಬರೀ ಎಳ್ನೀರು, ನೀರೇ ಬಿಟ್ಬಿಡೋದು, ಬರೀ ಎಳ್ನೀರ್ ಕುಡಿಯೋದು. ಆರ್ಥಿಕವಾಗಿ ಶಕ್ತಿ ಇದ್ರೆ, ಆ ಎಳ್ನೀರ್ ತಗೊಳ್ಳೋಷ್ಟು ಶಕ್ತಿ ಇದ್ರೆ. ಯಾಕಂದ್ರೆ ಕೆಲವರಿಗೆ ಅಷ್ಟು ಕೂಡ ದುಡ್ಡು ಆ, ಕೊರತೆ ಇರ್ತದೆ, ಅಂತವ್ರು ಈ ನೀರ್ ಕುಡಿಬೋದು ಸಾಮಾನ್ಯವಾಗಿ. ಇದಿಷ್ಟು ಮಾಡಿ ಇಪ್ಪತ್ತೊಂದ್ ದಿವಸ ಹೀಗೆ ಇದ್ರೆ ಫ್ಯಾಟ್ ಮೆಟಾಬಲಿಸಮ್ ಇಂಪ್ರೂವ್ಮೆಂಟ್ ಆಗುತ್ತೆ. ಶರೀರದಲ್ಲಿ ಆಂಟಿ ಆಕ್ಸಿಡೆಂಟ್, ನೈಟ್ರಿಕ್ ಆಕ್ಸೈಡ್ ವೃದ್ಧಿಯಾಗಿ ಶರೀರದಲ್ಲಿ ಏನೇ ಕ್ಯಾನ್ಸರ್ ಕಾರಕ ಜೀವಕೋಶಗಳಿದ್ರೂ ಕೂಡ ಅವು ನಿವಾರಣೆ ಆಗ್ತವೆ.
ಹಾಗೂ ಶರೀರ ಕ್ಯಾನ್ಸರ್ ಬರದಂತೆ ಪ್ರಿವೆನ್ಷನ್ ಪಡ್ಕೊಳ್ತದೆ. Heart blockage, brain haemorrhage, kidney stone, ಪಿತ್ತಕೋಶದಲ್ಲಿ ಕಲ್ಲು, ಫ್ಯಾಟಿ ಲಿವರ್ ಇಂತಹ ಸಮಸ್ಯೆಗಳು ಪ್ರಾರಂಭಿಕ ಹಂತದಲ್ಲಿ ಅವೆಲ್ಲ ನಿವಾರಣೆ ಆಗ್ತವೆ. ಐದರಿಂದ ಹತ್ತು ಕೆಜಿ ತೂಕ ಕಡಿಮೆ ಆಗೋದು ಪಕ್ಕಾ ಆಗ್ತದೆ. ಲಿವರ್ ಫಂಕ್ಷನ್ ಚೆನ್ನಾಗಾಗುತ್ತೆ, ಕರುಳಿನ ಫಂಕ್ಷನ್ ಚೆನ್ನಾಗಾಗುತ್ತೆ, ಕರುಳಿನಲ್ಲಿ ಗಟ್ಟಿ ಬ್ಯಾಕ್ಟೀರಿಯಾಗಳು ಕ್ರಿಯಾಶೀಲವಾಗಿ ಕೆಲಸ ಮಾಡ್ತವೆ. ಪಿ ಹೆಚ್ ವ್ಯಾಲ್ಯೂ ಶರೀರದಲ್ಲಿ ಬ್ಯಾಲೆನ್ಸ್ ಆಗುತ್ತೆ. ಫ್ಯಾಟ್ ಮೆಟಬಲಿಸಮ್, ಸೆಲ್ಸ್ ಗಳ ಒಳಗೆ ಇರ್ತಕ್ಕಂಥ ಫ್ಯಾಟ್ ಮೆಟಬಲಿಸಮ್, ಸೆಲ್ಸ್ ಗಳ ಹೊರಗೆ ನಡೀತಕ್ಕಂಥ ಫ್ಯಾಟ್ ಮೆಟಬಲಿಸಮ್ ಇವೆಲ್ಲ ಬ್ಯಾಲೆನ್ಸ್ ಆಗುತ್ತೆ. ಸೆಲ್ಸ್ ಗಳ ಒಳಗಡೆ ಎಷ್ಟು ಲಿಕ್ವಿಡ್ ಅಂಶ ಇರಬೇಕು, ಆ ಇಂಟರ್ನಲ್ ಹೈಡ್ರೇಷನ್ ಮತ್ತು ಎಕ್ಸ್ಟರ್ನಲ್ ಹೈಡ್ರೇಷನ್ ಅಂತ ಕರೀತಾರೆ ಸೆಲ್ಸ್ ಗಳಲ್ಲಿ, ಅವೆಲ್ಲ ಬ್ಯಾಲೆನ್ಸ್ ಆಗುತ್ತೆ. ದೇಹ ಪರಿಪೂರ್ಣವಾಗಿ ತಲೆಯಿಂದ ಪಾದದವರೆಗೆ ಸ್ವಚ್ಛವಾಗುತ್ತೆ, ಟ್ರಾನ್ಸ್ಪರೆಂಟ್ ರೀತಿಯಲ್ಲಿ ಸ್ವಚ್ಛವಾಗುತ್ತೆ. ಯಾರಿಗೆ ಬಿ ಪಿ ಇರ್ತದೆ, ಯಾರಿಗೆ ಶುಗರ್ ಇರ್ತದೆ, ಯಾರಿಗೆ ಸಂಧಿವಾತದಂತಹ ಸಮಸ್ಯೆಗಳಿರ್ತವೆ, ಯಾರಿಗೆ ನರದೌರ್ಬಲ್ಯತೆ ಇರ್ತದೆ, ಅಂತಹ ಸಮಸ್ಯೆಗಳು ಕೂಡ ಇದರಲ್ಲಿ ಹಲವಾರು ನೂರಾರು ಬಗೆಯ ಸಮಸ್ಯೆಗಳು ಇದರಲ್ಲಿ ನಿವಾರಣೆ ಆಗ್ತವೆ. ಬರೀ ವೇಟ್ ಲಾಸ್ ಅಷ್ಟೇ ಅಲ್ಲ, ಇದನ್ನ ಮಾಡಿ ನೋಡು. ಎಷ್ಟೋ ಜನ ಡಯಾಬಿಟಿಸ್ಗೆ, ಬಿ ಪಿಗೆ ತೆಗೆದುಕೊಳ್ಳೋ ಮೆಡಿಸಿನ್ ಪರ್ಮನೆಂಟ್ ಆಗಿ ಈ ಒಂದು ಇಪ್ಪತ್ತೊಂದು ದಿನದ ಅಮೃತಾನ್ನ ಸೇವನೆ ಚಿಕಿತ್ಸೆಯಿಂದ ಬಿಟ್ಟಿರುವುದು ಉಂಟು. ಅದಕ್ಕೆ ಇದನ್ನ ಸೇವನೆ ಮಾಡೋದು ಬಹಳ ಅಗತ್ಯ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಒಂದು ಆ ಒಂದು ಡೈಟ್ ಪ್ಲಾನ್ ಅನ್ನ ಸರಿಯಾಗಿ ನೀವು ಮಾಡ್ಕೊಳ್ಳೋದ್ರ ಮೂಲಕ ನಿಮ್ಮ ತೂಕವನ್ನು ಕಡಿಮೆ ಮಾಡಿಕೊಂಡು ನಿಮ್ಮ ಆರ್ಗನ್ಸ್ಗಳು, ಎಲ್ಲ ಆರ್ಗನ್ಸ್ ಗಳನ್ನ ಕ್ರಿಯಾಶೀಲವಾಗಿ ಇಟ್ಕೊಳ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಮಾಹಿತಿ ತಮಗೆ ಇಷ್ಟವಾದಲ್ಲಿ ತಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡ್ಕೊಳ್ಳೋ ಜೊತೆಗೆ ತಾವಿನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊಪ್ಪು, ತರಕಾರಿ, ಹಣ್ಣುಗಳನ್ನ ಜ್ಯೂಸ್ ರೂಪದಲ್ಲಾದ್ರೂ ಸೇವನೆ ಮಾಡ್ಬೋದು ಅಥವಾ ಹಾಗೇನಾದ್ರೂ ಸೇವನೆ ಮಾಡ್ಬೋದು. ಆತ್ಮೀಯರೇ, ನಮ್ಮಲ್ಲಿ ಐದು ದಿನದ ಆರೋಗ್ಯ ಶಿಬಿರ ನಡೀತದೆ. ಅಲ್ಲಿ ಇಂಥ ಹಲವಾರು ವಿಚಾರಗಳನ್ನ ಪರಿಪೂರ್ಣವಾಗಿ ನಿಮಗೆ ತಿಳಿಸುವ ಪ್ರಯತ್ನವನ್ನ ಮಾಡ್ತೇವೆ. ಹಲವಾರು ಕಾಯಿಲೆಗಳಿಗೆ ಮನೆಮದ್ದನ್ನು ತಿಳಿಸಿಕೊಡ್ತೇವೆ. ಒಟ್ಟಿನಲ್ಲಿ ನೂರು ವರ್ಷ ಆರೋಗ್ಯ ನೆಮ್ಮದಿಯಿಂದ ಬದುಕಲಿಕ್ಕೆ ಯಾವ ಆಹಾರ ಪದ್ಧತಿ, ಯಾವ ಜೀವನ ಪದ್ಧತಿಯನ್ನ ಅಳವಡಿಸ್ಕೊಳ್ಬೇಕು, ಆಯುರ್ವೇದ ಶಾಸ್ತ್ರಬದ್ಧವಾಗಿ ಹೇಗೆ ಅವುಗಳನ್ನ ನಾವು ಅಳವಡಿಸ್ಕೊಳ್ಬೇಕು ಅನ್ನೋದನ್ನ ನಿಮ್ಗೆ ತಿಳಿಸ್ಕೊಡ್ತೇವೆ. ಕಾಯಿಲೆ ಬಂದ ಮೇಲೆ ಎಲ್ಲರೂ ಚಿಕಿತ್ಸೆ ಕೊಡೋರಿದ್ದಾರೆ. ಕಾಯಿಲೆ ಬರದಂತೆ ಆರೋಗ್ಯ ಜ್ಞಾನವನ್ನು ಕೊಡದೆ ಪರಿಪೂರ್ಣ ಆರೋಗ್ಯದ ಸಮಸ್ಯೆಗಳಿಗೆ ಪರಿಹಾರ ಅಂತ ಹೇಳ್ಬೋದು. Health education is very important to build healthy society. ಆರೋಗ್ಯವಂತ ಸಮಾಜವನ್ನು ನಿರ್ಮಾಣ ಮಾಡ್ಬೇಕಂದ್ರೆ ಆಸ್ಪತ್ರೆಗಳನ್ನ ದೊಡ್ಡದಾಗಿ ಕಟ್ಟೋದಲ್ಲ, ಔಷಧಿಗಳನ್ನ ಹೆಚ್ಚಾಗಿ ಕೊಡೋದಲ್ಲ, ಆರೋಗ್ಯದ ಜ್ಞಾನ ಕೊಡೋದು. ಆ ಶಿಬಿರದಲ್ಲಿ ಅಂತ ಆರೋಗ್ಯದ ಜ್ಞಾನವನ್ನ ಕೊಟ್ಟು ನೀವೇ ನಿಮ್ಮ ಆರೋಗ್ಯವನ್ನು ಹೇಗೆ ಸರಿ ಮಾಡ್ಕೊಳ್ಬೇಕು ಅನ್ನುವ ವಿಚಾರನ ತಿಳಿಸ್ಕೊಡ್ತೇವೆ. ಅದಕ್ಕೆ ಕುಟುಂಬ ಸಮೇತರಾಗಿ ಆ ಶಿಬಿರಕ್ಕೆ ಭಾಗವಹಿಸಿ ನಿಮ್ಮ ಕುಟುಂಬದೊಂದಿಗೆ ಪರಿಪೂರ್ಣ ಆರೋಗ್ಯವನ್ನ, ಪರಿಪೂರ್ಣ ನೆಮ್ಮದಿಯನ್ನ ಇಟ್ಟು, ಪರಿಪೂರ್ಣ ಆರೋಗ್ಯ ನೆಮ್ಮದಿಯಿಂದ ಜೊತೆಗೆ ನೀವು ಪರಿಪೂರ್ಣ ಆಯಸ್ಸಿನ ಒಂದು ಆ ಲಾಭವನ್ನ ಪಡ್ಕೊಳ್ಬೋದು. ಪರಿಪೂರ್ಣ ಆಯಸ್ಸಿನ ಲಾಭ ಅಂದ್ರೆ ಏನು? ಇವಾಗೆಲ್ಲ ಅಕಾಲಿಕ ಮೃತ್ಯುಗಳಾಗ್ತಾ ಇದಾವೆ. ಚಿಕ್ಕ ವಯಸ್ಸಿನಲ್ಲಿ ಮಕ್ಕಳು ತಂದೆ ತಾಯಿಗಳು ಮಕ್ಕಳನ್ನ ಬಿಟ್ಟು ದೂರ ಆಗ್ತಾ ಇದಾರೆ, ಮಕ್ಕಳು ತಂದೆ ತಾಯಿಗಳನ್ನ ಬಿಟ್ಟು ದೂರ ಆಗ್ ದೂರ ಆಗೋದಂದ್ರು ಸಾಯ್ತಾ ಇದ್ದಾರೆ. ಯಾಕಂದ್ರೆ ಅಪಮೃತ್ಯುಗಳಾಗ್ಲಿಕ್ಕೆ ಕಾರಣ ಈ B P, sugar, heart, kidney ಸಮಸ್ಯೆ, ಇವೆಲ್ಲ ಸಮಸ್ಯೆಗಳು ಕಾರಣ. ಅಂತ ಸಮಸ್ಯೆಗಳು ಬರದಂತೆ ಹೇಗೆ ಬದುಕಬೇಕನ್ನೋ ಎಜುಕೇಶನ್ ಅಲ್ಲಿ ಕೊಡ್ತೇವೆ. ಅದಕ್ಕೆ ಕುಟುಂಬ ಸಮೇತರಾಗಿ ಬರುವುದು ಅತ್ಯಗತ್ಯ ಅನ್ನುವ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು.